Hi friends, Sandalwood Santhe YouTube ಚಾನೆಲ್ಗೆ ಸ್ವಾಗತ. ನಾನು ನಿಶ್ಚಿತ. ಕನ್ನಡ ಸಿನಿರಂಗದಲ್ಲಿ ಈ ವರ್ಷ ನೂರೈವತ್ತಕ್ಕೂ ಹೆಚ್ಚು ಸಿನಿಮಾಗಳು ಬಿಡುಗಡೆಯಾಗಿದೆ. ಆದ್ರೆ ಅದರಲ್ಲಿ ಕೆಲವೇ ಕೆಲವು ಸಿನಿಮಾಗಳು ಮಾತ್ರವೇ ಲಾಭದ ಮುಖ ಕಂಡಿದೆ. Bheema, krishnam pranaya sakhi, Upadyaksha ಸಿನಿಮಾಗಳು ತಕ್ಕ ಮಟ್ಟಿಗೆ ದುಡ್ಡು ಮಾಡಿದೆ. ಅದು ಬಿಟ್ರೆ ಶಾಕಾಹಾರಿ, ಬ್ಲಿಂಕ್, ಕೆರೆಬೇಟೆ, ಒಂದು ಸರಳ ಪ್ರೇಮ ಕಥೆಯಂತಹ ಸಿನಿಮಾಗಳು ಪ್ರಶಂಸೆ ಪಡ್ಕೊಂಡಿದೆ, ಆದ್ರೆ ದುಡ್ಡು ಮಾಡಿಲ್ಲ. ಕನ್ನಡ ಸಿನಿಮಾಗಳಿಗೆ ಥಿಯೇಟರ್ನಲ್ಲಿ ಬರೋ ಆದಾಯ ಬಿಟ್ರೆ ಬೇರೆ ಆದಾಯದ ಯಾವ ಮೂಲಗಳು ಇಲ್ಲ ಎನ್ನುವಂತಾಗಿದೆ. ಯಾಕಂದ್ರೆ O T T rights, T V rights ಯಾವುದು ಕೂಡ ಸೇಲ್ ಆಗ್ತಾ ಇಲ್ಲ. ನೂರೈವತ್ತು ಸಿನಿಮಾಗಳಲ್ಲಿ ಎರಡು ಸಿನಿಮಾಗಳು ಸಹ O T T rights sale ಆಗಿಲ್ಲ ಅಂದ್ರೆ ನೀವು ನಂಬಲೇಬೇಕು. ಇನ್ನು ಒಂದು ಸರಳ ಪ್ರೇಮ ಕಥೆ, ಶಾಕಾಹಾರಿ ಸಿನಿಮಾಗಳು ಪ್ರೈಮ್ ನಲ್ಲಿ ಸ್ಟ್ರೀಮ್ ಆಗ್ತಾ ಇದೆ. ಹಾಗಂತ ಪ್ರೈಮ್ ಏನು ಈ ಸಿನಿಮಾಗಳನ್ನ ದುಡ್ಡು ಕೊಟ್ಟು ಕೊಂಡ್ಕೊಂಡಿಲ್ಲ, ಕೇವಲ ಪೇಪರ್ ವ್ಯೂಸ್ ಅಡಿಯಲ್ಲಿ ಸ್ಟ್ರೀಮಿಂಗ್ಗೆ ಅವಕಾಶ ಮಾಡಿಕೊಟ್ಟಿದೆ ಅಷ್ಟೇ. ಪ್ರೈಮ್ ನಲ್ಲಿ ಈ ಅವಕಾಶನಾದ್ರೂ ಇದೆ. ಬೇರೆ ಪ್ಲಾಟ್ಫಾರ್ಮ್ಗಳು ಕನ್ನಡ ಸಿನಿಮಾಗಳತ್ತ ತಿರುಗಿ ಕೂಡ ನೋಡ್ತಾ ಇಲ್ಲ. Zee five, hot star, Netflix ಗಳು ಕನ್ನಡ ಸಿನಿಮಾಗಳಿಗೆ ಮಣೆ ಹಾಕ್ತಾ ಇಲ್ಲ. ಜೇಮ್ಸ್ ಸಿನಿಮಾ ಮೂಲಕ ಕನ್ನಡಕ್ಕೆ ಕಾಲಿಟ್ಟ ಸೋನಿ ಲಿವ್ ಕೂಡ ಎರಡೇ ಎರಡು ಸಿನಿಮಾಗಳಿಗೆ ಸುಸ್ತಾಗಿದೆ. ಹೀಗಾಗಿ ಸಣ್ಣ ಪುಟ್ಟ ನಟರೇ ಆಗ್ಲಿ, ದೊಡ್ಡ ಸ್ಟಾರ್ ನಟರ ಸಿನಿಮಾಗಳೇ ಆಗ್ಲಿ ಬಿಸ್ನೆಸ್ ಆಗ್ತಿಲ್ಲ ಗುರು ಅಂತಿದೆ. ಇನ್ನು ಭೀಮಾ ಸಿನಿಮಾ ಒಂದಷ್ಟು ಕಲೆಕ್ಷನ್ ಮಾಡಿದೆ, ತಕ್ಕ ಮಟ್ಟಿಗೆ ಹೆಸರು ಕೂಡ ಮಾಡಿದೆ. ಆದ್ರೆ ಓಟಿಟಿಗೆ ಸೇಲ್ ಆಗಿಲ್ಲ. ಗಣಿಯ krishnam pranaya sakhi ಸಹ ಸೇಲ್ ಆಗಿಲ್ಲ. ಅಷ್ಟೇ ಅಲ್ಲ, ಇನ್ನು ರಿಲೀಸ್ ಆಗಬೇಕಿರೋ ದೊಡ್ಡ ನಟರ ದೊಡ್ಡ ಬಜೆಟ್ ನ ಸಿನಿಮಾಗಳಿಗೂ ಪ್ರೀ ರಿಲೀಸ್ ವ್ಯವಹಾರ ಆಗ್ತಿಲ್ಲ. ಯಾಕಂದ್ರೆ ಕನ್ನಡ ಸಿನಿಮಾದ ಬಿಸ್ನೆಸ್ ಬಿದ್ದು ಹೋಗಿದೆ. ಇದಕ್ಕೆ ಕಾರಣ ಕೆಲವೇ ಕೆಲವು ಸಿನಿಮಾಗಳು ಎನ್ನಲಾಗ್ತಿದೆ. ಕೆಲವರು ಬಿಲ್ಡಪ್ ಕೊಟ್ಕೊಂಡು ಐವತ್ತು ಕೋಟಿ ಅರವತ್ತು ಕೋಟಿಗೆ ಸಿನಿಮಾಗಳನ್ನ ಸೇಲ್ ಮಾಡ್ಕೊಂಡಿದ್ದಾರೆ. ಆದ್ರೆ ಆ ಸಿನಿಮಾಗಳನ್ನ ಕೊಂಡುಕೊಂಡವರು ನಷ್ಟ ಅನುಭವಿಸಿದ್ದಾರೆ. ಹೀಗಾಗಿ ಕೆಲವೇ ಕೆಲವು ಸಿನಿಮಾಗಳಿಂದ ಕನ್ನಡ ಚಿತ್ರರಂಗವನ್ನ ಬ್ಲಾಕ್ ಲಿಸ್ಟ್ ನಲ್ಲಿ ಇಡುವಂತಾಗಿರುವುದು ನಿಜಕ್ಕೂ ದುರಂತ. ಅಷ್ಟೇ ಅಲ್ಲದೆ ಹೊಂಬಾಳೆಯಂತಹ ಬ್ಯಾನರ್ನ ಧೂಮಂ ಸಿನಿಮಾ ಕೂಡ ಓಟಿಟಿಗೆ ಸೇಲ್ ಆಗದೆ ಯೂಟ್ಯೂಬ್ ನಲ್ಲಿ ಸ್ಟ್ರೀಮಿಂಗ್ ಆಗ್ತಿದೆ. ಇದಕ್ಕೆ ಪರಿಹಾರ ಕಂಡುಕೊಳ್ಬೇಕಿದೆ. ಈ ಸಲುವಾಗಿ ಕನ್ನಡ ಚಿತ್ರರಂಗ ಯೋಚಿಸ್ಲೇಬೇಕು. ಇಲ್ಲ ಅಂದ್ರೆ ಮುಂದಕ್ಕೆ ಕನ್ನಡ ಸಿನಿಮಾ ರಂಗದಲ್ಲಿ ಕಷ್ಟ ಎದುರಾಗಬಹುದು.